ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಕರವೇ ಅಧ್ಯಕ್ಷ ನಾರಾಯಣಗೌಡರಿಗಿಲ್ಲ ಬಿಡುಗಡೆ ಭಾಗ್ಯ ಅನ್ನೋ ಹಾಗಾಗಿದೆ. ಮತ್ತೆ ಪರಪ್ಪನ ಅಗ್ರಹಾರದ ಜೈಲಿಗೆ ಶಿಫ್ಟ್ ಆಗಿದ್ದಾರೆ ನಾರಾಯಣಗೌಡ. ಕರವೇ ಅಧ್ಯಕ್ಷ ನಾರಾಯಣಗೌಡಗಿಲ್ಲ ಬಿಡುಗಡೆ ಭಾಗ್ಯ, ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಮೂವತ್ತನೇ ACMM ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ನಾಳೆಗೆ ತೀರ್ಪನ್ನ ಪ್ರಕಟವನ್ನ ಕಾಯ್ದಿರಿಸಿದ್ದಾರೆ ACMM ನ್ಯಾಯಾಲಯ. ವಾದ ಪ್ರತಿವಾದ ಆಲಿಸಿದ ಬಳಿಕ ನ್ಯಾಯಾಲಯ ಆದೇಶವನ್ನ ಕೊಟ್ಟಿದೆ. ಸೊ ಸದ್ಯಕ್ಕಂತೂ ಕರವೇ ನಾರಾಯಣಗೌಡಗೆ ಬಿಡುಗಡೆ ಭಾಗ್ಯ ಇಲ್ಲ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ನೋಡಿ, ಇನ್ನೇನ್ ಬಿಡುಗಡೆ ಆದ್ರು ಅನ್ನುವಂಥ ನಿಟ್ಟಿನಲ್ಲೇನೆ ಈಗ ಮತ್ತೊಂದು ಪ್ರಕರಣದ ಮೂಲಕ ಇವರಿಗೆ ಬಿಡುಗಡೆ ಆ, ಈ ಸಿಗ್ತಾ ಇಲ್ಲ. ಅಂದ್ರೆ ಜಾಮೀನು ಮಂಜೂರಾಗಿದ್ರು ಕೂಡ ಈಗ ಮತ್ತೊಂದು ಪ್ರಕರಣ. ರಾಜ್ಯದಲ್ಲಿ ಕನ್ನಡ ಭಾಷೆಯಲ್ಲಿ ನಾಮಫಲಕ ಅಳವಡಿಕೆ ಕಡ್ಡಾಯಗೊಳಿಸುವ ವಿಷಯದಲ್ಲಿ ನಡೆಸಲಾದ ಪ್ರತಿಭಟನೆ ಸಂದರ್ಭದಲ್ಲಿ ಬಂಧಿಸಲಾಗಿತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮುಖ್ಯಸ್ಥ ಕರವೇ ನಾರಾಯಣಗೌಡ. ಹಾಗಾಗಿ ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆ ಮಾಡಿದ ಕೂಡಲೇನೆ ಮತ್ತೆ ವಶಕ್ಕೆ ಪಡೆದಿದ್ದಾರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಯಾಕಂತಂದ್ರೆ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದೀಗ ಮಾರ್ತಾಸ್ ಆಸ್ಪತ್ರೆಯ ನಾರಾಯಣಗೌಡ ಅವರನ್ನ ಆರೋಗ್ಯ ಪರೀಕ್ಷೆಗೆ ಒಳಪಡಿಸಿ ಅದಾದ ನಂತರದಲ್ಲಿ ಈಗ ಮತ್ತೆ ಕೋರ್ಟ್ಗೆ ಅಂದ್ರೆ ನ್ಯಾಯ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅಂದ್ರೆ ನೋಡಿ, ಒಂದು ಎರಡ್ ಸಾವಿರದ ಹದಿನೇಳರ ಒಂದು ಹಳೇ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ನಾರಾಯಣಗೌಡ ಅವರನ್ನ ಮತ್ತೆ ವಶಕ್ಕೆ ಪಡೆದಿದ್ದಾರೆ. ಹಾಗಾದ್ರೆ ಯಾವ ಪ್ರಕರಣ? ಎರಡ್ ಸಾವಿರದ ಹದಿನೇಳರ ಪ್ರಕರಣ. ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಿದ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ನಾರಾಯಣಗೌಡ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರುತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ರಹಿತ ವಾರಂಟ್ ಜಾರಿಯಾಗಿತ್ತು. ಆ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಂದ್ರೆ ಇದು ಕೊರೋನಾ ಸಮಯದಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಕಾಯ್ದೆಯಡಿ ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು. ಪ್ರಕರಣಕ್ಕೆ ವಿಚಾರಣೆಗೆ ನ್ಯಾಯಾಲಯಕ್ಕೆ ಇವರು ಹಾಜರಾಗಿರಲಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ವಾರೆಂಟ್ ಕೂಡ ಜಾರಿಯಾಗಿತ್ತು. ಹೀಗಾಗಿ ಹಲಸೂರು ಗೇಟ್ ಠಾಣೆ ಪೊಲೀಸರು ನಾರಾಯಣಗೌಡ ಅವರನ್ನು ಕೂಡ ವಶಕ್ಕೆ ಪಡೆಯಲು ಮುಂದಾಗಿದ್ದಾರೆ. ನೋಡಿ, ಬಿಡುಗಡೆ ಆಯಿತು ಅಂತಿದ್ದಂಗೆ ಮತ್ತೆ ಇದೀಗ ಕಂಬಿ ಹಿಂದೆ ಹೋಗಿದ್ದಾರೆ ಇದೇ ನಾರಾಯಣಗೌಡ. ಅಂದ್ರೆ ಎರಡು ಮೂರು ಪ್ರಕರಣಗಳು ಅಂತ ಹೇಳ್ಬೋದು ಇಲ್ಲಿ. ಒಂದು ಕಡೆ ಬಿಡುಗಡೆ ಆಗ್ತಿದ್ದಂತೇನೆ ಮತ್ತೆ ಜೈಲಿಗೆ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಕರವೇ ಅಧ್ಯಕ್ಷ ನಾರಾಯಣಗೌಡ ಅವರಿಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಇಲ್ವಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಜಾಮೀನು ಅರ್ಜಿಯ ವಿಚಾರಣೆ ಮತ್ತೆ ಜಾಮೀನು ಕೂಡ ಹೋಗ ಕೋರಿ ಹೋಗಿರುವಂತಹ ಹಿನ್ನೆಲೆಯಲ್ಲಿ ಇವರ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ. ಅಂದ್ರೆ ಕಾಯ್ದಿರಿಸಿದೆ ಜಾಮೀನು ಆದೇಶವನ್ನ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಇನ್ನೇನು ಬಿಡುಗಡೆ ಆದ್ರು ಅಂತಿದ್ದಂಗೆ ಮತ್ತೆ ಇದೀಗ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ ಕರವೇ ನಾರಾಯಣಗೌಡ. ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೊ ಇದರ ಒಂದು ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆಯಾ, ಮುಂದಕ್ಕೆ ಮುಂದೂಡಲಾಗಿದೆ? ಸೊ ಈಗ ಮುಂದಿರುವಂತಹ ಆಯ್ಕೆಗಳು ಏನು ನಾರಾಯಣಗೌಡ ಅವರಿಗೆ, ಯಾವೆಲ್ಲ ಸವಾಲುಗಳಿದೆ, ಹಾಗಾದ್ರೆ ಮತ್ತೆ ಇನ್ನು ಯಾವೆಲ್ಲ ಕೇಸ್ಗಳು ಬರಬಹುದಾ ಹೇಗೆ ಅಂತ?
ಎಸ್ ಶಿಲ್ಪ, ಈ ನಾರಾಯಣಗೌಡರ ಜಾಮೀನು ತೀರ್ಪು ನಾಳೆಗೆ ಪ್ರಕಟ ಆಗುತ್ತೆ. ಮತ್ತೆ ಕೋರ್ಟ್ ಮುಂದೆ ಅವರ ವಕೀಲರು ಕೂಡ ನಾರಾಯಣಗೌಡ ಪರ ವಕೀಲರನ್ನು ಮನವಿಯನ್ನ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಮತ್ತೆ ಶಿಫ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ಅನಾರೋಗ್ಯ ಹಿನ್ನೆಲೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುವಂತೆ ಅವರ ವಕೀಲರು ಕೂಡ ಮನವಿಯನ್ನ ಮಾಡಿದ್ರು. ಸೊ ಹೀಗಾಗಿ ಜೈಲು ವಾರ್ಡಿನಲ್ಲಿ ಚಿಕಿತ್ಸೆ ನೀಡುವಂತೆ ಕೋರ್ಟ್ ಕೂಡ ಸೂಚನೆ ಕೊಟ್ಟಿರುವಂತದ್ದು. ಸದ್ಯ ಬಹಳಷ್ಟು ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಾಲಯ, ಅಂದ್ರೆ ಮೂವತ್ತನೇ ACMM ನ್ಯಾಯಾಲಯ ನಾಳೆಗೆ ತೀರ್ಪು ಪ್ರಕಟವನ್ನ ಕೂಡ ಮಾಡುತ್ತೆ ಅಂತ ಹೇಳಿರುವಂತದ್ದು. ಆದ್ರೆ ಇದೇ ಸಂದರ್ಭದಲ್ಲಿ ನಾರಾಯಣಗೌಡ ಪರ ವಕೀಲರು ವೇದಮೂರ್ತಿ ಅವರು ವಾದವನ್ನ ಕೂಡ ಮಾಡ್ತಾರೆ. ಅಂದ್ರೆ ಆರೋಪಿ ಸ್ಥಾನದಲ್ಲಿರುವಂತಹ ನಾರಾಯಣಗೌಡ ಪ್ರತಿದಿನ ಎಲ್ಲರಿಗೂ ಸಿಗುವ ವ್ಯಕ್ತಿ. ಸೊ ಪೊಲೀಸರು ಕಚೇರಿ ವಿಳಾಸಕ್ಕೆ ಸಮನ್ಸ್ ಕೂಡ ನೀಡಿದ್ದಾರೆ. ಬಳಿಕ ಅವರೇ ಆರೋಪಿ ತಲೆ ಮರೆಸ್ಕೊಂಡಿರ್ಲಿಲ್ಲ, ಅವರು ಬೆಂಗಳೂರಲ್ಲೇ ಇದ್ರು. ಸದ್ಯ ಆರೋಪಿಗೆ ಪೊಲೀಸರು ನಿಮ್ಮ ಮೇಲೆ ವಾರೆಂಟ್ ಇದೆ ಅಂತ ಒಂದು ಮಾತು ಹೇಳಿದ್ರೆ ಅವರೇ ಸ್ವಯಂ ಪ್ರೇರಿತರಾಗಿ ಕೋರ್ಟ್ಗೆ ಕೂಡ ಬರ್ತಾ ಇದ್ರು. ಆದ್ರೆ ಅವ್ರಿಗೆ ಯಾರು ಕೂಡ ಮಾಹಿತಿಯನ್ನ ಕೂಡ ಕೊಟ್ಟಿಲ್ಲ. ಜಾಮೀನ್ ನೀಡ್ಬೇಕಂತ ಅವರು ಬಹಳಷ್ಟು ಮನವಿಯನ್ನ ಕೂಡ ಮಾಡಿದ್ರು. ಸೊ ಈ ಸಂದರ್ಭದಲ್ಲಿ ಆರೋಪಿಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಜಾಮೀನ್ ಕೂಡ ಸಿಕ್ಕಿರುವಂತದ್ದು. ಆದ್ರೆ ರೆಗ್ಯುಲರ್ ಡೇಟ್ಗೆ ನ್ಯಾಯಾಲಯಕ್ಕೆ ಹಾಜರಾಗಬೇಕಿತ್ತು. ಆದ್ರೆ ಅವ್ರ ಜವಾಬ್ದಾರಿತನದಲ್ಲಿದ್ರು ಕೂಡ ಹಾಜರಾಗಿಲ್ಲ ಅಂತ ನ್ಯಾಯಾಲಯ ಕೂಡ ಅವ್ರಿಗೆ ಗರಂ ವ್ಯಕ್ತಪಡಿಸಿರುವಂತದ್ದು. ಸದ್ಯ ನಾಳೆಗೆ ಒಂದು ತೀರ್ಪನ್ನ ಕಾಯ್ದಿರಿಸಿರುವಂತದ್ದು. ನಾಳೆ ನಾರಾಯಣಗೌಡ ಅವರ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಸದ್ಯ ಅವರ ಆರೋಗ್ಯ ವಿಚಾರ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ಗೆ ರಿಪೋರ್ಟ್ ಅನ್ನ ಕೂಡ ಸಬ್ಮಿಟ್ ಮಾಡಿರುವಂತದ್ದು. ಸದ್ಯ ನ್ಯಾಯಾಲಯ ವಾದ ಪ್ರತಿವಾದವನ್ನ ಆಲಿಸಿ ನಾಳೆ ಯಾವ ರೀತಿಯಾದಂತಹ ತೀರ್ಪು ನೀಡುತ್ತೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಕನ್ನಡ ಪರ ಸಂಘಟನೆಯಲ್ಲಿ ಹೋರಾಟ ಮಾಡಿ ಇತ್ತೀಚೆಗೆ ಅವರು ಕಳೆದ ಕೆಲ ದಿನಗಳಿಂದ ಪರಪ್ಪನಗ್ರಹಾರ ಜೈಲಲ್ಲೇ ಇದ್ರು. ಸೊ ಅದ್ರಲ್ಲಿ ಅವರಿಗೆ ದೇವನಹಳ್ಳಿ ಕೋರ್ಟ್ ಇಂದ ಜಾಮೀನ್ ಕೂಡ ಸಿಕ್ಕಿತ್ತು. ಸೊ ತದನಂತರ ಅವರು ಅಂದ್ರೆ ಅವ್ರಿಗೆ ವಾರೆಂಟ್ ಜಾರಿ ಇದ್ರು ಕೂಡ ಅವರು ಹಾಜರಾಗದೆ ಇರೋ ಕಾರಣಕ್ಕಾಗಿ ಮತ್ತೆ ಅವರನ್ನ ಬಾಡಿ ವಾರೆಂಟ್ ಮೂಲಕ ಬೆಂಗಳೂರು ಪೊಲೀಸರು ಕೂಡ ವಶಕ್ಕೆ ಪಡೆದಿದ್ರು. ಸೊ ಇವತ್ತು ACMM ಕೋರ್ಟ್ಗೆ ಹಾಜರುಪಡಿಸಿದ್ರು. ಈ ಸಂದರ್ಭದಲ್ಲಿ ಸರ್ಕಾರಿ ಪರ ವಕೀಲರು ಕೂಡ ಬಹಳಷ್ಟು ವಿಚಾರಗಳನ್ನ ನ್ಯಾಯಾಲಯದ ಎದುರು ಪ್ರಸ್ತಾಪ ಮಾಡಿರುವಂತದ್ದು. ಸದ್ಯ ಮೂವತ್ತನೇ ACMM ನ್ಯಾಯಾಲಯ ಎರಡೂ ವಾದ ಪ್ರತಿವಾದಗಳನ್ನ ಕೂಡ ಈಗಾಗಲೇ ನೋಡ್ಕೊಂಡು ನಾಳೆಗೆ ತೀರ್ಪನ್ನ ಕಾಯ್ದಿರಿಸಿರುವಂತದ್ದು. ಸೊ ನಾಳೆ ನೀಡುವಂತಹ ತೀರ್ಪು ನಾರಾಯಣಗೌಡ ಅವರ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ ಅಂತ ಹೇಳ್ಬಹುದು ಶಿಲ್ಪಾ.
ಓಕೆ, ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ. ಸೊ ನಾಳಿನ ಈ ತೀರ್ಪು, ಕಾಯ್ದಿರಿಸಿರುವಂತಹ ತೀರ್ಪಲ್ಲಿ ಏನಿರುತ್ತೆ, ಸೊ ಮತ್ತೆ ಬಿಡುಗಡೆ ಭಾಗ್ಯ ಸಿಗುತ್ತಾ? ಬಿಡುಗಡೆಯಾದವರು ಮತ್ತೆ ಇದೀಗ ಪೊಲೀಸರ ವಶಕ್ಕೆ ಹೋಗಿದ್ದಾರೆ, ಮತ್ತೆ ಇವರಿಗೆ ಬಿಡುಗಡೆ ಭಾಗ್ಯ ಸಿಗುತ್ತಾ ಅನ್ನೋದನ್ನ ಸದ್ಯಕ್ಕೆ ಕಾದು ನೋಡಬೇಕಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.